ಬಾತ್ರೂಮ್ನಲ್ಲಿ ಗೀಸರ್ ಅಳವಡಿಸೋ ನೆಪದಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಿ ಮಹಿಳೆಯ ಪ್ರೈವೇಟ್ ವಿಡಿಯೋವನ್ನ ಅದೇ ಮಹಿಳೆಗೆ ಸೆಂಡ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಂತಹ ಆರೋಪಿಗೆ ನಡು ರಸ್ತೆಯಲ್ಲಿ ಅದೇ ಮಹಿಳೆಯಿಂದ ಚಪ್ಪಲಿಯಿಂದ ಕಪಾಳ ಮೋಕ್ಷವಾಗಿರುವ ಘಟನೆ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಏನಾಗಿದೆ ಈ ಸಮಾಜದಲ್ಲಿ? ಈ ಸಮಾಜದಲ್ಲಿ ಎಂತೆಂತಹ ವಿಕೃತ ಮನಸ್ಥಿತಿ ಇರುವ ಕಾಮಿಗಳು ಇದ್ದಾರೆ ಅನ್ನೋದಕ್ಕೆ ಈ ಒಂದು ಘಟನೆ ನಿಜವಾಗ್ಲೂ ಎಕ್ಸಾಂಪಲ್ ಅನ್ಬೋದು. ಗೀಸರ್ ಇನ್ಸ್ಟಾಲ್ ಮಾಡೋ ನೆಪದಲ್ಲಿ ಆ ವ್ಯಕ್ತಿ ಗೀಸರ್ ಜೊತೆಗೆ ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸಿದ್ದಾನೆ. ಇದರ ಅರಿವೇ ಇಲ್ಲದ ಮನೆಯವರು ದಿನನಿತ್ಯದ ಕೆಲಸಗಳನ್ನ ಮಾಡಿದ್ದಾರೆ. ಆದರೆ ಆ ವ್ಯಕ್ತಿ ಮಹಿಳೆಯ ಪ್ರೈವೇಟ್ ವಿಡಿಯೋಸನ್ನ ತೆಗೆದುಕೊಂಡು ಅದೇ ಮಹಿಳೆಗೆ ಮತ್ತು ಆಕೆಯ ಗಂಡನಿಗೆ ಪ್ರೈವೇಟ್ ವಿಡಿಯೋಸನ್ನ ಕಳಿಸಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಸೊ ಒಂದು ಸಂಘಟನೆಯವರ ಸಹಾಯದಿಂದ ಆ ಹೆಣ್ಣು ಮಗಳು ಹೊರಬಂದಿದ್ದಾಳೆ. ನಡು ರಸ್ತೆಯಲ್ಲಿ ಆ ಕಾಮಿಯನ್ನ ಹಿಡಿದು ಚಪ್ಪಲಿ ಮೋಕ್ಷ ಮಾಡಿರುವಂತಹ ದೃಶ್ಯಗಳು ನೀವು ನೋಡ್ತಾ ಇರಬಹುದು. ಮಹಿಳೆಯರು ದಯವಿಟ್ಟು ಎಚ್ಚರವಾಗಿರಿ, ಹಾಗೇನೆ ಮುಂದೆ ಬನ್ನಿ. ಯಾವುದೇ ಸಮಸ್ಯೆ ಆದರೂ ಮುಂದೆ ಬಂದು ಹೇಳ್ಕೊಂಡಾಗ ಆ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಹಾಗೇನೆ ಎಸ್ಪೆಷಲಿ ಬೆಡ್ರೂಮ್ಸಲ್ಲಿ ಹಾಗೂ ಬಾತ್ರೂಮ್ಸಲ್ಲಿ ಫ್ಯಾನ್ ಇನ್ಸ್ಟಾಲ್ ಇರ್ಬೋದು ಅಥವಾ ಗೀಸರ್ ಇನ್ಸ್ಟಾಲ್ ಇರ್ಬೋದು ಅಥವಾ ಯಾವುದೇ ಎಲೆಕ್ಟ್ರಿಕ್ ಭಾಗಗಳನ್ನು ಇನ್ಸ್ಟಾಲ್ ಮಾಡೋಕ್ಕೆ ಬಂದಾಗ ದಯವಿಟ್ಟು ಎಚ್ಚರವಾಗಿರಿ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಫೇಸ್ಬುಕ್ ಮತ್ತು ಯೂಟ್ಯೂಬನ್ನು ವೀಕ್ಷಿಸಿ.